ಓಂ ಶ್ರೀ ಗಣೇಶಾಯ ನಮಃ. ಓಂ ನಮೋ ನಾರಾಯಣಾಯ. ಸರ್ವರಿಗೂ ಸುಸ್ವಾಗತ. ಈ ದಿನ ನಾವು ಮಂಗಳ ಹಾಗೂ ಶುಕ್ರನ ಯುತಿಯ ಫಲಗಳನ್ನು ತಿಳಿಯೋಣ. ಯಾವುದೇ ಒಬ್ಬ ವ್ಯಕ್ತಿಯ ಜನ್ಮಕುಂಡಲಿಯಲ್ಲಿ ಒಂದು ರಾಶಿಯಲ್ಲಿ ಅಥವಾ ಒಂದೇ ಮನೆಯಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ಗ್ರಹಗಳು ಒಟ್ಟಿಗೆ ಕುಳಿತಿರುವಾಗ ಆ ಗ್ರಹಗಳು ಪರಸ್ಪರ ಯುತಿಯ ಸಂಬಂಧದಲ್ಲಿ ಇದೆ ಅಂತ ನಾವು ಹೇಳ್ತೇವೆ. ಹಾಗಾದರೆ ಜನ್ಮಕುಂಡಲಿಯಲ್ಲಿ ಮಂಗಳ ಹಾಗೂ ಶುಕ್ರನ ಯುತಿ ಇದ್ದಾಗ ಏನು ಫಲಗಳು ಅನ್ನೋದನ್ನು ತಿಳಿಯೋಣ. ಮಂಗಳ ಹಾಗೂ ಶುಕ್ರ ಗ್ರಹಗಳ ಯುತಿಯ ಫಲಗಳನ್ನು ನಾವು ತಿಳಿಯಬೇಕು ಅಂದರೆ ಈ ಮಂಗಳ ಹಾಗೂ ಶುಕ್ರ ಗ್ರಹಗಳ ಕಾರಕತ್ವಗಳು ನಮಗೆ ತಿಳಿದಿರಬೇಕು. ಸಾಹಸ, ತರ್ಕಶಕ್ತಿ, ತಮ್ಮ, ಕೆಂಪು ಬಣ್ಣ, ಅಗ್ನಿ, ಕ್ರೂರ ಸ್ವಭಾವ, ಬೇಗನೆ ಕೋಪ ಮಾಡಿಕೊಳ್ಳುವಂಥದ್ದು, ಸೈನಿಕ, ಪೊಲೀಸ್, ಗಾರ್ಡ್, ವಿಶೇಷ ವಸ್ತ್ರಧಾರಿ, ನಾಯಕತ್ವದ ಸಾಮರ್ಥ್ಯ ಅಥವಾ ನೇತೃತ್ವ, ದಕ್ಷಿಣ ದಿಕ್ಕು, ರಕ್ತ, ಹವಳ, ಶಸ್ತ್ರಕ್ರಿಯೆ, ದೇಹಕಾರಕ, ಅಹಂಕಾರ ಸ್ವಭಾವ ಇತ್ಯಾದಿಯಾಗಿ ಮಂಗಳನ ಕಾರಕತ್ವಗಳಾಗತ್ತೆ. ಈಗ ಶುಕ್ರನ ಕಾರಕತ್ವಗಳನ್ನು ತಿಳಿಯೋಣ. ಪತ್ನಿ, ಧನ, ವಾಹನ, ವಿಲಾಸಿ ವಸ್ತುಗಳು ಅಥವಾ ಐಷಾರಾಮಿ ಸರಕುಗಳು, ರಜಸ್ಸು, ವೀರ್ಯ, ಪುರುಷ ವಿವಾಹಕಾರಕ, ಮಹಾಲಕ್ಷ್ಮಿ, ಬಿಳಿಯ ಬಣ್ಣ, ಬೆಳ್ಳಿ, ಹಸು, ವಜ್ರ, ಸುಗಂಧ, ಸಿನೆಮಾ, ಕಲೆ, ಕರ್ಪೂರ, ಸಂಗೀತ, ಕಂಪ್ಯೂಟರ್ ಆನಿಮೇಷನ್, ಮಹಿಳೆಯ ಜೀವಕಾರಕ ಇತ್ಯಾದಿಯಾಗಿ ಶುಕ್ರನ ಕಾರಕತ್ವಗಳಾಗತ್ತೆ. ಮಂಗಳ ಹಾಗೂ ಶುಕ್ರನ ಯುತಿಯ ಫಲಗಳನ್ನು ಹೇಳುವಾಗ ಅಥವಾ ಯಾವುದೇ ಗ್ರಹಗಳ ಯುತಿಯ ಫಲಗಳನ್ನು ಹೇಳುವಾಗ ಯುತಿಯಲ್ಲಿರುವ ಗ್ರಹಗಳ ಮಧ್ಯೆ ಅನ್ಯ ಗ್ರಹಗಳು ಇದೆಯಾ ಅನ್ನೋದನ್ನು ಗಮನಿಸಬೇಕು. ಹಾಗೂ ಯುತಿಯಲ್ಲಿರುವ ಗ್ರಹಗಳ ಮೇಲೆ ಅನ್ಯ ಗ್ರಹಗಳ ದೃಷ್ಟಿ ಅಥವಾ ಸಂಪರ್ಕ ಇದೆಯಾ ಅನ್ನೋದನ್ನು ಗಮನಿಸಬೇಕು. ಇದರಿಂದ ಯುತಿಯ ಫಲಗಳಲ್ಲಿ ಅಲ್ಪ ಸ್ವಲ್ಪ ಬದಲಾವಣೆಗಳು ಖಂಡಿತವಾಗಿಯೂ ಆಗುತ್ತೆ. ಯುತಿಯಲ್ಲಿ ಕುಳಿತಿರುವಂತಹ ಗ್ರಹಗಳ ಸ್ಥಾನ ಹಾಗೂ ಅವಸ್ಥೆಗಳನ್ನು ಪ್ರತ್ಯೇಕವಾಗಿ ಗಮನಿಸಬೇಕು. ಇತ್ಯಾದಿ ಅಂಶಗಳನ್ನು ನಾವು ಗಮನಿಸಿದ ನಂತರ ಯುತಿಯ ಫಲಗಳನ್ನು ಹೇಳೋದಕ್ಕೆ ಮುಂದಾಗಬೇಕು. ಜನ್ಮಕುಂಡಲಿಯಲ್ಲಿ ಮಂಗಳ ಹಾಗೂ ಶುಕ್ರನ ಯುತಿ ಇದ್ದಾಗ ಜಾತಕನ ತಮ್ಮನು ಧನವಂತನಾಗಿರ್ತಾನೆ, ತಮ್ಮನು ಸುಂದರನೂ ಸಹ ಆಗಿರ್ತಾನೆ, ತಮ್ಮನು ಕಲಾಪ್ರೇಮಿ, ಸಂಗೀತ ಪ್ರೇಮಿಯೂ ಆಗಬಹುದು. ತಮ್ಮನು ಉತ್ತಮ ಜೀವನವನ್ನು ಇಷ್ಟಪಡುವವನಾಗಿರ್ತಾನೆ ಮತ್ತು ಜಾತಕನ ತಮ್ಮನ ಬಳಿ ಈ ರೀತಿಯಾಗಿ ಐಷಾರಾಮಿ ವಸ್ತು ಅಥವಾ ವಿಷಯಗಳನ್ನು ನಾವು ಕಾಣಬಹುದು.
ಅದಕ್ಕೆ ಏನು ಕಾರಣ? ಮಂಗಳ ತಮ್ಮನ ಕಾರಕನಾಗಿದ್ದಾನೆ. ಅಲ್ಲಿ ಶುಕ್ರನು ಧನದ, ಸೌಂದರ್ಯದ, ಭೋಗವಿಲಾಸದ ಜೀವನದ, ಐಶ್ವರ್ಯಯುಕ್ತ ಜೀವನದ ಕಾರಕನಾಗಿದ್ದಾನೆ. ಶುಕ್ರನು ಕಲೆ, ಸಂಗೀತದ, ಸೌಂದರ್ಯದ ಕಾರಕನು ಸಹ ಆಗಿದ್ದಾನೆ. ಜನ್ಮಕುಂಡಲಿಯಲ್ಲಿ ಮಂಗಳ ಹಾಗೂ ಶುಕ್ರರ ಯುತಿಯು ಶುಭ ಪ್ರಭಾವದಲ್ಲಿ ಇದ್ದರೆ ಜಾತಕನ ತಮ್ಮನಿಗೆ ಸಮಾಜದಲ್ಲಿ ಒಳ್ಳೆಯ ಅಥವಾ ಉತ್ತಮ ಸ್ಟೇಟಸ್ ಕೂಡ ಇರುತ್ತೆ. ಜನ್ಮಕುಂಡಲಿಯಲ್ಲಿ ಮಂಗಳ ಹಾಗೂ ಶುಕ್ರನ ಯುತಿ ಇದ್ದಾಗ ಜಾತಕನ ಪತ್ನಿಯಲ್ಲಿ ಅಸಹನೆಯು ಕೂಡ ಇರಬಹುದು. ಜಾತಕನ ಪತ್ನಿಯು ಯಾವುದೇ ಕೆಲಸವನ್ನು ಬಹಳ ಆತುರ ಅಥವಾ ಅವಸರದಿಂದ ಮಾಡುವವರಾಗಿರ್ತಾರೆ. ಕಾರಣ, ಶುಕ್ರನು ಪತ್ನಿಯ ಕಾರಕನಾಗಿದ್ದಾನೆ ಮತ್ತು ಮಂಗಳನು ಯಾವುದೇ ಕೆಲಸದಲ್ಲಿ ಆತುರವನ್ನು ಪಡಿಸ್ತಾನೆ, ಆತುರವನ್ನು ನೀಡ್ತಾನೆ. ಜನ್ಮಕುಂಡಲಿಯಲ್ಲಿ ಮಂಗಳ ಹಾಗೂ ಶುಕ್ರನ ಯುತಿ ಇದ್ದಾಗ ಪತ್ನಿಯು ತರ್ಕಬುದ್ಧಿಯವರಾಗಿರ್ತಾರೆ. ಅಂದರೆ ಸ್ವಲ್ಪ ಲಾಜಿಕ್ ಆಗಿ ಥಿಂಕ್ ಮಾಡುವಂಥದ್ದು. ಏಕೆಂದರೆ ಶುಕ್ರನು ಪತ್ನಿಯ ಕಾರಕನಾಗಿದ್ದಾನೆ ಮತ್ತು ಮಂಗಳನು ತರ್ಕಬುದ್ಧಿಯ ಕಾರಕನಾಗಿದ್ದಾನೆ. ಜನ್ಮಕುಂಡಲಿಯಲ್ಲಿ ಮಂಗಳ ಹಾಗೂ ಶುಕ್ರನ ಯುತಿ ಇದ್ದರೆ ಜಾತಕನ ಪತ್ನಿಯು ಕೋಪಿಷ್ಠೆಯಾಗಿರಬಹುದು ಮತ್ತು ಬಹಳ ಬೇಗ ಕೋಪ ಮಾಡಿಕೊಳ್ಳಬಹುದು. ಕಾರಣ, ಶುಕ್ರನು ಪತ್ನಿಯ ಕಾರಕನಾಗಿದ್ದಾನೆ ಮತ್ತು ಮಂಗಳನು ಬೇಗ ಕೋಪ ಮಾಡಿಕೊಳ್ಳುವ ಕಾರಕನಾಗಿದ್ದಾನೆ. ಜನ್ಮಕುಂಡಲಿಯಲ್ಲಿ ಮಂಗಳ ಹಾಗೂ ಶುಕ್ರನ ಯುತಿ ಇದ್ದಾಗ ಪತಿ ಪತ್ನಿಯರ ನಡುವೆ ಆಕರ್ಷಣೆ ಇರಬಹುದು, ಯುತಿಯ ಮೇಲೆ ಶುಭ ಪ್ರಭಾವವಿದ್ದಾಗ. ಇದಿಷ್ಟು ಮಂಗಳ ಹಾಗೂ ಶುಕ್ರ ಗ್ರಹಗಳ ಯುತಿಯ ಫಲಗಳ ಬಗ್ಗೆ ಒಂದು ಸಣ್ಣ ಉದಾಹರಣೆ. ಮುಂದಿನ ಸಂಚಿಕೆಗಳಲ್ಲಿ ನಾವು ಮಂಗಳ ಗ್ರಹದ ಜೊತೆ ಶನಿ, ರಾಹು ಹಾಗೂ ಕೇತುಗಳ ಯುತಿಯ ಫಲಗಳನ್ನು ತಿಳಿಯೋಣ. ಶ್ರೀಕೃಷ್ಣ ಅರ್ಪಣಂ.